ನಿಖಿಲ್ ಉಮೇಶ್ ಹುಕ್ಕೇರಿ.
ನಿಖಿಲ್ ಉಮೇಶ್ ಹುಕ್ಕೇರಿ ಅಲ್ಲ ಸರ್, ನಿಖಿಲ್ ಉಮೇಶ್ ಕತ್ತಿ.
ಜಾಧವ್. ನಿಮ್ಮ ನಿಮ್ಮ ಇಡೀ ಗಡಿಬಿಡಿಯಲ್ಲಿ ನಾನು ಇಲ್ಲಿ ಗಡಿಬಿಡಿಯಾಗಿ ಬಿಟ್ಟಿದ್ದೀನಿ ನೀವು. ಕತ್ತಿ ನಿಖಿಲ್ ಉಮೇಶ್ ಇಲ್ಲ. ರವಿಗೌಡ ಗಾಣಿಗ.
ಅಧ್ಯಕ್ಷರೇ, ಗಾಣಿಗ ಅಲ್ಲ, ಅದು ಗಣಿಗ.
ಆಯ್ತು
ಇದು ಒಟ್ಟರಲ್ಲಿ ಏನಾಗೈತೆ ಅಧ್ಯಕ್ಷರೇ, ನಿಮ್ಮ Kannada ಭಾಷೆಗೆ ಅನುವಾದ ಮಾಡಕ್ಕೆ ಇನ್ನೊಬ್ರು ಕುಣಿಸೋಳ ಅನ್ನುವಂಥ ಪರಿಸ್ಥಿತಿಗೆ ಬಂದಿದೆ.
ಆಯ್ತು. ಗಾಣಿಗ ಕೂಡ ಒಳ್ಳೆ ಹೆಸರು. ಅದೇ ಗಾಣಿಗ ಹೇಳಿ.
ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಸರ್ಕಾರ ನೀವು ಸರ್ಕಾರ ಪರವಾಗಿ ಒಬ್ಬ ಸಭಾಧ್ಯಕ್ಷ ಸರ್ಕಾರ ಪರವಾಗಿ
ಆಯ್ತು, ಹೇಳ್ತಾರೆ ಈಗ.
ಸಾಫ್ಟ್ವೇರ್ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ಏನು
ನಿಂತ್ಕೊಂಡ್ರೆ ಸದನ ನಡೆಯೋದು ಹೇಗೆ ಅಧ್ಯಕ್ಷರೇ?
ಅದು ಅವ್ರು ಹೇಳ್ತಾರೆ ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ.
ನಮಗೆ
ಇದು ರೋಗವು ನಿಮ್ದೆ, ಮದ್ದು ನಿಮ್ದೆ, ಅದು ನಾನೇನ್ ಮಾಡ್ದಿಲ್ಲ. ಅವ್ರು ಕೊಡಿ ಈಗ ನೀವು.
ನಾನು ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ, ಯಾಕಂದ್ರೆ ಇದ್ರಲ್ಲಿ
ಏ ಎಲ್ಲಿ ಇದು ಕ್ವಶನ್ ಅವರ್ ಇದ್ದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ನಿಮಗೆ ಕ್ವಶನ್ ಕೇಳ್ಬೇಕು ಉತ್ತರ.
ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ಕೇಳಿರೋದು, ನಾನು
ಅಧ್ಯಕ್ಷರೇ,
ಆಯ್ತು, ಅದು ಒಮ್ಮೆಲೆ ಕೇಳ್ಬಿಡ್ಬೇಕಲ್ಲ.
ಇದನ್ನೆಲ್ಲ ಕೇಳಿದೀನಿ, ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ.
ಹತ್ತು ಹದಿನೈದು ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲ್ಲ ಅಂತ ಹೇಳಿ.
ಏನು ನಾವು ನೇಮಕಾತಿ.
ನಿಲ್ಲಿ ಒಂದು ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ, ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಇಶ್ಯೂ. ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಇವರಿಗೆ ವಸತಿ ಯೋಜನೆನೂ ಕೂಡ ಇದೆ.
ಹೊಸ ನೀವೀಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಕೇಳಿದ್ದೀರಿ.
ಅದಲ್ದಲೆ ಹೌದು, ಅವರೇ ಅವರು ಮದರ್ ಡಿಪಾರ್ಟ್ಮೆಂಟ್, ಇದಕ್ಕೆ ಮದರ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಹೌಸಿಂಗಿಗೆ ಹೌಸಿಂಗ್ ಮಂತ್ರಿಗಳಿದ್ದಾರೆ.
ಯಾರು ಹೌಸಿಂಗ್ ಯಾರು ಇದ್ದಾರೆ ಬೇರೆ ಅಲ್ವಾ?
ಆದ್ರೆ ಸಭಾಧ್ಯಕ್ಷರೇ, ಇದು ಒಂದು ಸಮುದಾಯಕ್ಕೆ ಸೇರಿದ್ದು, ಒಂದು ಸಮ ಕೊಟ್ಟಿದ್ದಿ.
ಹೌದು, ಅದಕ್ಕೆ ರೈಟಿಂಗ್ ಅಲ್ಲಿ ಕೊಡಿ. ನಿಮ್ಮ ಹೌಸಿಂಗ್ ಮಿನಿಸ್ಟ್ರಿಗೆ ಏನೆಲ್ಲ ಸಮುದಾಯಕ್ಕೆ ಬೇಕು ಅದನ್ನೆಲ್ಲ ಕೂಡ ಹೌಸಿಂಗ್ ಮಿನಿಸ್ಟ್ರಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ಬೇರೆ.
ಸಭಾಧ್ಯಕ್ಷರೇ, ಸದನದ ಗಮನ ಸೆಳೆಯೋದು ತುಂಬಾ ಇಂಪಾರ್ಟೆಂಟ್.
ಈಗ ನೀವು ಈಗ ನೀವು ಗಮನ ಸೆಳೆಯುವುದಲ್ಲ.
ಇಲ್ದಿದ್ರೆ ಇದನ್ನ ಈ ವಿಚಾರ ನಾವು ಚರ್ಚೆ ಮಾಡ್ಲಿಲ್ಲ ಅಂದ್ರೆ ಇವರೆಲ್ಲರೂ ಬೀದಿ ಪಾಲಾಗ್ತಾರೆ.
ಈಗ ನೀವು ಪ್ರಶ್ನೆ ನೀವೀಗ ಪ್ರಶ್ನೆ ನೀವೀಗ ಪ್ರಶ್ನೋತ್ತರ ಮಾಡ್ತಿದ್ದೀರಿ.
ಯೂಶಲಿ ಇವರೆಲ್ಲರೂ ಇರೋದೇ ಬೀದಿಯಲ್ಲಿ.
ಚರ್ಚೆ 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 ಅಸೆಂಬ್ಲಿಯಲ್ಲೇ ಮಾಡ್ಬೇಕಂತಿಲ್ಲ.
ಇದಕ್ಕೆ ಇದನ್ನ ನಾವು ಚರ್ಚೆ ಮಾಡ್ಲಿಲ್ಲ, ಮಂತ್ರಿಗಳ ಗಮನ ಸೆಳೀಲಿಲ್ಲ ಅಂದ್ರೆ ಈ ಅಲ್ಪಸಂಖ್ಯಾತರಿಗೆ ನಾವು ಅನ್ಯಾಯ ಮಾಡ್ದಂಗೆ.
ಮಿನಿಸ್ಟ್ರಿಗಳ ಕಚೇರಿಗೆ ಹೋಗಿ ಕೂಡ ಚರ್ಚೆ ಮಾಡ್ಬೋದು. ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ.
ಸಭಾಧ್ಯಕ್ಷರೇ, ಇದು ಅನ್ಯಾಯ.
ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ.
ನಿಖಿಲ್ ಉಮೇಶ್ ಹುಕ್ಕೇರಿ ಅಲ್ಲ ಸರ್, ನಿಖಿಲ್ ಉಮೇಶ್ ಕತ್ತಿ.
ಜಾಧವ್. ನಿಮ್ಮ ನಿಮ್ಮ ಇಡೀ ಗಡಿಬಿಡಿಯಲ್ಲಿ ನಾನು ಇಲ್ಲಿ ಗಡಿಬಿಡಿಯಾಗಿ ಬಿಟ್ಟಿದ್ದೀನಿ ನೀವು. ಕತ್ತಿ ನಿಖಿಲ್ ಉಮೇಶ್ ಇಲ್ಲ. ರವಿಗೌಡ ಗಾಣಿಗ.
ಅಧ್ಯಕ್ಷರೇ, ಗಾಣಿಗ ಅಲ್ಲ, ಅದು ಗಣಿಗ.
ಆಯ್ತು
ಇದು ಒಟ್ಟರಲ್ಲಿ ಏನಾಗೈತೆ ಅಧ್ಯಕ್ಷರೇ, ನಿಮ್ಮ Kannada ಭಾಷೆಗೆ ಅನುವಾದ ಮಾಡಕ್ಕೆ ಇನ್ನೊಬ್ರು ಕುಣಿಸೋಳ ಅನ್ನುವಂಥ ಪರಿಸ್ಥಿತಿಗೆ ಬಂದಿದೆ.
ಆಯ್ತು. ಗಾಣಿಗ ಕೂಡ ಒಳ್ಳೆ ಹೆಸರು. ಗಾಣಿಗ ಹೇಳಿ.